Hi hello welcome back to Cooks Kitchen Recipes. ಇವತ್ತು ನಾನು ಸ್ಪೆಷಲ್ ಆಗಿ ಅಫ್ಘಾನಿಯವರ ಸ್ಪೆಷಲ್ yakhni pulao recipe ನ ಮಾಡ್ತಾ ಇದ್ದೀನಿ. ಇದು ಚಿಕನ್ mutton ಯಾವುದ್ರಲ್ಲೂ ಮಾಡ್ಕೋಬೋದು. ನಾನಿವತ್ತು ಮಟನಲ್ಲಿ ಈ ಯಕ್ನಿ ಪುಲಾವ್ನ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರ್ತದೆ ಹಾಗೂ ಕ್ವಿಕ್ಕಾಗಿ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಇದು ಕ್ವಿಕ್ಕಾಗಿ ಮಾಡುವಂಥ ಒಂದು ರೈಸ್ ಅಂತಲೇ ಹೇಳ್ಬೋದು. ಮಾಡಲಿಕ್ಕಂತೂ ತುಂಬಾ ಸುಲಭ. ಬನ್ನಿ ಹಾಗಾದರೆ ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ನ ಮಾಡಿ ಹಾಗೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನಾನು ಮೊದಲಿಗೆ ಮಟನನ್ನು ಚೆನ್ನಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿ ತಂದಿದ್ದೇನೆ. ಇವಾಗ ಇದನ್ನು ಡೈರೆಕ್ಟಾಗಿ ಒಂದು ಕುಕ್ಕರ್ಗೆ ಹಾಕಿ ನಂತರ ಇದಕ್ಕೆ ನಾವು ಒಂದು ಚಮಚ ಆಗುವಷ್ಟು ಇಡೀ ಕೊತ್ತಂಬರಿ ಕಾಳು, ಆನಂತರ ಒಂದು ಚಮಚ ಆಗುವಷ್ಟು ಕರಿಮೆಣಸಿನ ಕಾಳು, ಆನಂತರ ಸೋಂಕಾಳು, ಸ್ವಲ್ಪ ಕೆತ್ತೆ, ಲವಂಗ, ಏಲಕ್ಕಿ, ಆನಂತರ ಬೇ ಲೀವ್ಸ್ ಇದೆಯಲ್ಲ ಅದನ್ನು ಹಾಕ್ಕೋಬೇಕು. ನಂತರ ಎರಡು ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ನಂತರ ಶುಂಠಿ, ಕಾಯಿಮೆಣಸು, ಆನಂತರ ಈ ಇದಿದೆಯಲ್ಲ ಏನು ಬೆಳ್ಳುಳ್ಳಿ ಇದೆಯಲ್ಲ ಇದನ್ನು ನಾವು ಇದೇ ರೀತಿ ಇಡಿಯಾಗಿ ಇದರ ಹೊರಗಿನ ಸಿಪ್ಪೆ ತೆಗೆದು ಡೈರೆಕ್ಟಾಗಿ ಇದನ್ನು ಹಾಕ್ಕೋಬೇಕು. ಇದು ಯಾವುದೇ ಕಾರಣಕ್ಕೂ ಇದನ್ನು ಕಟ್ ಮಾಡ್ಕೋಬಾರ್ದು. ಡೈರೆಕ್ಟಾಗಿ ಚೆನ್ನಾಗಿ ವಾಶ್ ಮಾಡಿ ಇದಕ್ಕೆ ಡೈರೆಕ್ಟಾಗಿ ಹಾಕ್ಕೋಬೇಕು. ಇದೇ ಇದರ ಸ್ಪೆಷಾಲಿಟಿ ಅಂದರೆ. ಇದು ಹಾಕಿದ ನಂತರ ಇವಾಗ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಉಪ್ಪು ಹಾಕಿದ ನಂತರ mutton ನಮಗೆ ಕುಕ್ ಆಗಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ನಾವು ನೋಡಿಕೊಂಡು ಹಾಕ್ಕೋಬೇಕು. ಸೊ ನಾನಿಲ್ಲಿ ನೀರು ಹಾಕಿದ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು ಏಳರಿಂದ ಎಂಟು ವಿಸಿಲ್ಸ್ ಬರುವವರೆಗೆ ಇದನ್ನು ನಾವು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಅದಲ್ಲಿ ಕುಕ್ ಆಗ್ತಾ ಇರಲಿ. ಅಷ್ಟರಲ್ಲಿ ಇವಾಗ ನೋಡಿ ನಾನಿಲ್ಲಿ ಇಂಡಿಯನ್ ಗೇಟ್ ಬಸ್ಮತಿ ರೈಸ್ ಇದೆಯಲ್ಲ ಅದನ್ನು ತೆಗೆದುಕೊಂಡಿದ್ದೀನಿ, ಎರಡು ಕಪ್ ಆಗುವಷ್ಟು. ಸೊ ಇವಾಗ ಇದನ್ನು ಚೆನ್ನಾಗಿ ಈ ಥರ ವಾಶ್ ಮಾಡಿ ನೆ ನೀರಲ್ಲಿ ನೆನೆ ಹಾಕಿ ಇಟ್ಕೋಬೇಕು. ಒಂದು ಹದಿನೈದು ನಿಮಿಷ ಆದರೂ ನೆನೆ ಹಾಕೋಬೇಕು. ಅಷ್ಟರಲ್ಲಿ ನಾವಿವಾಗ ಮ ಏನು ಗೊತ್ತಾ, ಇದಕ್ಕೆ ನಾವು ನಾರ್ಮಲ್ ಬಿರಿಯಾನಿಗೆಲ್ಲ ಈರುಳ್ಳಿಯನ್ನು ಫ್ರೈ ಮಾಡ್ತೀವಲ್ಲ, ಗೋಲ್ಡನ್ ಬ್ರೌನ್ ಬರುವ ತನಕ ಫ್ರೈ ಮಾಡ್ತೀವಲ್ಲ, ಹಾಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇಲ್ಲಿ ನಾನು ಎರಡು ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಇದು ನಮಗೆ ನೋಡಿ ಈ ಥರ ಗೋಲ್ಡನ್ ಕಲರ್ ಫ್ರೈ ಆಗ್ತದಲ್ಲ, ಈ ಥರ ನಾವು ಫ್ರೈ ಮಾಡಿ ಇವಾಗ ತೆಗೆದಿಟ್ಕೋಬೇಕು. ಸೊ ಇವಾಗ ಇದನ್ನು ಎಣ್ಣೆಯಿಂದ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನಂತರ ಇದೇ ಎಣ್ಣೆಯಲ್ಲಿ ಇವಾಗ ನಾವು ಮಸಾಲವನ್ನು ರೆಡಿ ಮಾಡ್ಕೋಬೇಕು. ಸೊ ಇದು ಈರುಳ್ಳಿ ಫ್ರೈ ಆಗಿ ಆಯಿತು. ಅಷ್ಟರಲ್ಲಿ ನಮಗೆ mutton ಸಹ ಚೆನ್ನಾಗಿ ಕುಕ್ಕಾಗಿ ಸಿಕ್ಕಿದೆ. ಇವಾಗ ಇದನ್ನು ಬದಿಗಿಟ್ಕೊಳ್ಳೋಣ, ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಈರುಳ್ಳಿ ಫ್ರೈ ಮಾಡಿದ ನಂತರ ಇದೆಯಲ್ಲ ಗ್ಯಾಸ್ ಫ್ಲೇಮನ್ನು ಒಂದು ಆಫ್ ಮಾಡ್ಕೊಳ್ಳಿ. ಒಮ್ಮೆಲೆ ಬಿಸಿ ಎಣ್ಣೆಗೆ ಈ ಇಂಗ್ರೀಡಿಯೆಂಟ್ಸನ್ನು ಹಾಕೋಬೇಡಿ. ಇಲ್ಲಿ ನಾನು ಒಂದು ಚಮಚ ಆಗುವಷ್ಟು ಜೀರಿಗೆ, ಸ್ವಲ್ಪ ಕೆತ್ತೆ, ಲವಂಗ, ಕರಿಮೆಣಸಿನಕಾಳು, ಆನಂತರ ಇದಿದೆಯಲ್ಲ ಏಲಕ್ಕಿ, ಆನಂತರ ಬೇ ಲೀವ್ಸ್ ಅನ್ನು ಹಾಕಿದ್ದೀನಿ. ನಂತರ ನಾವು ಆವಾಗ ಬೇಯಿಸಿದಂಥ mutton ಇತ್ತಲ್ಲ ಅದರ ನೀರನ್ನು ಹಾಕ್ಕೋಬಾರ್ದು, ಖಾಲಿ ಮಟನನ್ನು ತೆಗೆದು ಹಾಕ್ಕೋಬೇಕು. ನಂತರ ನಾಲ್ಕರಿಂದ ಐದು ಕಾಯಿ ಮೆಣಸು, ಆನಂತರ ಈರುಳ್ಳಿ ಫ್ರೈ ಮಾಡಿದ್ವಿ ಅಲ್ಲ ಅದರಲ್ಲಿ ಅರ್ಧ ಭಾಗದಷ್ಟು ಮಾತ್ರ ನಾವು ಇದಕ್ಕೆ ಹಾಕ್ಕೋಬೇಕು. ನಂತರ ಬೆಳ್ಳುಳ್ಳಿ ಇದೆಯಲ್ಲ ಇದನ್ನು ಈ ರೀತಿ ಕಟ್ ಮಾಡಿ ಹಾಕ್ಕೋಬೇಕು. ಹಾಕಿದ ನಂತರ ಇವಾಗ ಇದಕ್ಕೆ ನಾವು ಅರ್ಧ ಕಪ್ ಆಗುವಷ್ಟು ಮೊಸರನ್ನು ಹಾಕ್ಕೋಬೇಕು. ಮೊಸರು ಹಾಕಿದ ನಂತರ ಇವಾಗ ಏನು ಮಾಡ್ಕೋಬೇಕಂದ್ರೆ ಇದನ್ನು ಚೆನ್ನಾಗಿ ಒಮ್ಮೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ಎಣ್ಣೆಯಲ್ಲಿ ಮೊಸರಲ್ಲಿ ಈ mutton ಇದೆಯಲ್ಲ ಇದನ್ನು ಸ್ವಲ್ಪ ನಾವು ಈ ರೀತಿ ಫ್ರೈ ಮಾಡ್ಕೋಬೇಕು. ಸೊ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ನಂತರ ಆವಾಗ ಹೇಳಿದ ಹಾಗೆ ಒಮ್ಮೆಲೆ ನಾವು ಬಿಸಿ ಎಣ್ಣೆಗೆ ಈ ಮಸಾಲ ಇದಿದೆಯಲ್ಲ, ಈ ಕರಿಮೆಣಸಿನ ಕಾಳು ಜೀರಿಗೆ ಎಲ್ಲ ಹಾಕಿದರೆ ಬೇಗನೆ ಕಪ್ಪಾಗ್ತದೆ, ನಮಗೆ ಇದರ ಫ್ಲೇವರೇ ಬೇರೆ ರೀತಿ ಬರ್ತದೆ. ಸೊ ಆದ ಕಾರಣ ಒಂದೇ ಈರುಳ್ಳಿ ಫ್ರೈ ಮಾಡಿದ ತಕ್ಷಣ ಗ್ಯಾಸನ್ನು ಆಫ್ ಮಾಡಿಕೊಂಡು ಹಾಕ್ಕೊಳ್ಳಿ. ಇವಾಗ ನೋಡಿ ಇದು ಚೆನ್ನಾಗಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ. ಇವಾಗ ಇದಕ್ಕೆ ನಾನು ಮಟನನ್ನು ಬೇಯಿಸಿದ ನೀರಿತ್ತಲ್ಲ ಅದನ್ನು ಇದು ಮಾಡಿ ಸ್ಟ್ರೈನ್ ಮಾಡಿ, ಅಂದರೆ ಅದರಲ್ಲಿ ನಾವು ಹಾಕಿದಂಥ ಯಾವುದೇ ಬೆಳ್ಳುಳ್ಳಿ, ಜೀರಿಗೆ, ಸೋಂಕಾಳೆಲ್ಲ ಇತ್ತಲ್ಲ ಅದನ್ನೆಲ್ಲ ಹಾಕ್ಕೋಬಾರ್ದು. ಅದನ್ನು ತೆಗೆದು ನಾವು ಈ ಥರ ಸೋಸಿ ಅದರ ನೀರನ್ನು ಮಾತ್ರ ಇದಕ್ಕೆ ಹಾಕ್ಕೋಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆನಂತರ ನಿಂಬೆ ರಸವನ್ನು ಹಿಂಡ್ಕೋಬೇಕು. ನಂತರ ಏನು ಗೊತ್ತಾ, ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ರೈಸ್ನ ತೆಗೆದುಕೊಂಡಿದ್ದಾನಲ್ಲ, ಎರಡು ಕಪ್ ರೈಸಿಗೆ ಇಲ್ಲಿ ನಾನು ಒಂದು ಕಪ್ ರೈಸಿಗೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ತೆಗೆದುಕೊಳ್ಬೇಕು. ನಾನಿಲ್ಲಿ ಎರಡು ಕಪ್ ರೈಸಿಗೆ ಬೇಕಾಗುವಷ್ಟು ನೀರನ್ನು ತೆಗೆದುಕೊಂಡಿದ್ದೀನಿ. ನಂತರ ಏನು ಗೊತ್ತಾ, ನಾನಿಲ್ಲಿ mutton ಬೇಯಿಸಿದ ನೀರೇ ನನಗೆ ಇತ್ತು. ಸೊ ನಿಮಗೆ mutton ಬೇಯಿಸಿದ ನೀರು ಕಮ್ಮಿ ಇದ್ದರೆ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೀವು ಒಂದು ಕಪ್ ರೈಸಿಗೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಇವಾಗ ನಾನು ಕುದಿಲಿಕ್ಕೆ ಇಟ್ಕೋಬೇಕು. ಸೊ ಇವಾಗ ನೋಡಿ ಮುಕ್ಕಾಲಂಶದಷ್ಟು ಇದು ಕುಕ್ಕಾಗಿ ಬಂದಿದೆ. ಮುಕ್ಕಾಲಂಶದಷ್ಟು ಕುಕ್ಕಾಗಿ ಬಂದ ನಂತರ ನಾವು ಆವಾಗ ಉಳಿದ ಫ್ರೈ ಮಾಡಿದ ಆನಿಯನ್ ಇತ್ತಲ್ಲ ಅದನ್ನು ಇದಕ್ಕೆ ಹಾಕಿ ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೀರಿನ ಮೆಜರ್ಮೆಂಟ್ ಕರೆಕ್ಟಾಗಿದ್ದರೆ ಮಾತ್ರ ನಮಗೆ ಈ ರೈಸ್ ಪರ್ಫೆಕ್ಟಾಗಿ ಬರುವಂಥದ್ದು. ಸೊ ನಾನು ಆವಾಗಲೇ ಹೇಳಿದ ಹಾಗೆ ಒಂದು ಕಪ್ ರೈಸಿಗೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಹಾಕ್ಕೋಬೇಕು. ಜಾಸ್ತಿ ಸಹ ಹಾಕಬಾರ್ದು, ಅದಕ್ಕಿಂತ ಕಮ್ಮಿ ಸಹ ಹಾಕ್ಕೋಬಾರ್ದು. ಸೊ ನೋಡಿದ್ರಲ್ಲ, ಇವಾಗ ಇದನ್ನು ಈ ರೀತಿ ಈರುಳ್ಳಿ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ನಂತರ ಲೋ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ನಾವು ಕುಕ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ನಾವು ಹೈ ಫ್ಲೇಮಲ್ಲಿ ಇಟ್ಕೋಬೇಕು, ಒಂದು ಮುಕ್ಕಾಲು ಭಾಗದಷ್ಟು ಕುಕ್ ಆಗುವಷ್ಟು. ಸೊ ಇವಾಗ ನೋಡಿದ್ರಲ್ಲ, ಕಂಪ್ಲೀಟಾಗಿ ಒಂದು ಹತ್ತು ನಿಮಿಷ ಆದ ನಂತರ ರೈಸ್ ಚೆನ್ನಾಗಿ ಕುಕ್ಕಾಗಿ ನೋಡಿ ಯಾವ ರೀತಿ ಬಿಡಿ ಬಿಡಿಯಾಗಿ ಬಂದಿದೆ ಅಂತ ನೋಡಿ. ಸ್ವಲ್ಪ ಹೊತ್ತು ಬಿಸಿ ಇದ್ದರೆ ಆವಾಗಲೇ ಸ್ಪೂನ್ ಹಾಕಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದು ಹತ್ತು ನಿಮಿಷ ಹಾಗೆ ತಣ್ಣಗೆ ಆಗಲಿಕ್ಕೆ ಸ್ವಲ್ಪ ಬಿಡಿ, ಅಂದರೆ ಕಂಪ್ಲೀಟಾಗಿ ತಣ್ಣಗೆ ಆಗಲಿಕ್ಕಲ್ಲ. ಸೊ ಇವಾಗ ನೋಡಿದ್ರಲ್ಲ, ಇದು ಬಿಸಿ ಸಹ ಇದೆ, ಯಾವ ರೀತಿ ಬಿಡಿ ಬಿಡಿಯಾಗಿ ರೈಸ್ ನಮಗೆ ಬಂದಿದೆ ಅಂತ ಹೇಳಿ ನೋಡಿ. ನಾವು ತೆಗೆಯೋದು ಇದರಲ್ಲಿ ಒಂದೇ ಇರೋದು, ನೀರಿನ ಮೆಜರ್ಮೆಂಟ್ ಕರೆಕ್ಟಾಗಿದ್ದರೆ ಮಾತ್ರ ನಮಗೆ ಇದು ಪರ್ಫೆಕ್ಟಾಗಿ ಬರುವಂಥದ್ದು. ಸೊ ನೋಡಿದ್ರಲ್ಲ ಎಷ್ಟೊಂದು ಪರ್ಫೆಕ್ಟಾಗಿ ರೈಸ್ ಬಂದಿದೆ ಅಂತ. ಮಾಡಲಿಕ್ಕೆ ತುಂಬಾ ಸುಲಭ ಅಲ್ವಾ, ಕ್ವಿಕ್ಕಾಗಿ ನಾವು ಈ ರೆಸಿಪಿನ ಮಾಡಿ ಮುಗಿಸ್ಬೋದು. musttry recipe ಅಂತಲೇ ಹೇಳ್ಬೋದು. ಟೇಸ್ಟ್ ಅಂತೂ ಇವಾಗ ನಾವು ಮಂದಿ ರೈಸ್ ಎಲ್ಲ ತಿಂತೀವಲ್ಲ, ಅದೇ ರೈಸಿದ್ದು ಸ್ವಲ್ಪ ಟೇಸ್ಟ್ ಬರ್ತದೆ, ಆದರೂ ಚೆನ್ನಾಗಿರ್ತದೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ನೋಡ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಂತರ ನೀವು ನಮಗೆ ಕಮೆಂಟ್ ಮಾಡಿ ನೀವು ಟ್ರೈ ಮಾಡಿದ ನಂತರ ಹೇಗಿತ್ತಂತ ಹೇಳಿ. ನಂತರ ನನ್ನ ವೀಡಿಯೋ ನಿಮಗೆ ಇಷ್ಟ ಆಯಿತಂತ ಅಂದ್ಕೊಳ್ತೀನಿ. ವಿಡಿಯೋ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೊಂದು ಲೈಕ್ನ ಕೊಡಿ, ಹಾಗೂ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅದರಿಂದ ನಿಮಗೆ ನಾನು ಹಾಕಿದ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಬೇಗನೆ ಬಂದು ತಲುಪ್ಬೋದು. ಹಾಗೂ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ.